ನಾಡಿನ ಜನತೆಗೆ ಮಹಾಶಿವರಾತ್ರಿಯ ಒಂದು ಶುಭಾಶಯಗಳನ್ನ ಕೋರ್ತೇನೆ. ಇಂದು ಇಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಬಂತನಾಳ್ ಶಿವಯೋಗಿಗಳು ಅಂದು ಈ 770 ಲಿಂಗದ ಗುಡಿ ಅಂಥೇಳಿ ನಾವು ದೇವಸ್ಥಾನ ಅಂತೀವಿ, ಅಮರ್ಗಣಗಳಂಥೇಳಿ. ಅದೇನು ಪ್ರತೀಕ ಅಂದರೆ 770 ಜನ ಅನುಭವ ಮಂಟಪದಲ್ಲಿ ಶರಣರಿದ್ದರು. ಆ 770 ಶರಣರ ಹೆಸರಿನಲ್ಲಿ ಒಂದೊಂದು ಲಿಂಗವನ್ನು ಮಾಡಿ ಅದರ ಮೇಲೆ ಒಂದು ದೊಡ್ಡ ಲಿಂಗದ ಆಕಾರದಲ್ಲಿ ದೇವಸ್ಥಾನವನ್ನು ಕಟ್ಟಿ ಭಾಳ ದೊಡ್ಡ ಕಾರ್ಯಕ್ರಮವನ್ನು ಅದನ್ನು ಮಾಡಿದರು. ಆ ಎಲ್ಲ ಶರಣರ ಸ್ಮರಣೆ ನಾನು ಇಲ್ಲಿ ಬಂದು ನನ್ನ ಭಕ್ತಿಯನ್ನು, ಶ್ರದ್ಧೆಯನ್ನು, ಸಮರ್ಪಣೆಯನ್ನು ಮಾಡಿದ್ದೇನೆ.
ಸರ್, ಈಗ
ಈಗ ಅದ ನಂತರ ನಮ್ಮ ಬಸಂತ್ ಕುಮಾರ್ ಪಾಟೀಲರು ಒಂದು ದೊಡ್ಡ ಈಶ್ವರ ಒಂದು ಮೂರ್ತಿಯನ್ನು ಅವತ್ತೊಂದು ದಿವಸ ಮಾಡಿದ್ದಾರೆ, ಪ್ರತಿಮೆಯನ್ನು. ಅದು ರಾಜ್ಯದಲ್ಲೇ ಒಂದು ದೊಡ್ಡದಾದಂಥ ಮುರುಡೇಶ್ವರ ಥರ ಮಾಡಿದ್ದಾರೆ. ಅವರು ಕೂಡ ಬಂದು 2 ಸಲ ಆಹ್ವಾನ ಕೊಟ್ಟಿದ್ದಾರೆ. ಅಲ್ಲಿನೂ ಹೋಗಿ ನನ್ನ ಭಕ್ತಿ ನಮನಗಳನ್ನ ಅದು ನಾನು ಸಮರ್ಪಣೆ ಮಾಡ್ತೇನೆ.
ನೀರು ಬೇಕು ಅಂತೇಳಿ ತೊಂದರೆ ಆಗಿದೆ ಕುಡಿಯೋ ನೀರಿಗೆ ಅಂತೇಳಿ. ಇದರ ಹಿನ್ನೆಲೆಯಲ್ಲಿ ರೈತರು ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ನಿನ್ನೆ ನೀರು ಆಲ್ರೆಡಿ ಬಿಟ್ಟಿದ್ದಾರೆ ಅಂತ ಸರ್ ತೆಲಂಗಾಣ.
ನನಗದು ವಿಚಾರ ಗೊತ್ತಿಲ್ಲ. ನಾನು ನಿನ್ನೆ KDP ಸಭೆಯಲ್ಲಿದ್ದೆ, ನಿಮಗೂ ಗೊತ್ತಿದೆ. ಬೆಳಗ್ಗೆಯಿಂದ ಸಾಯಂಕಾಲ BDA meeting ಮತ್ತು KDP meeting. ಅದಾಗಿ ನಾವು ಪರಿಸ್ಥಿತಿಯನ್ನು ನಾನು ಏನಿದೆ ಅಂತ ತಿಳ್ಕೊಳ್ತೇನೆ. ಏನಾದರೂ ಅವ್ರ ಹಕ್ಕಿನಲ್ಲಿ ಏನಾದರೂ ಇತ್ತಂದರೆ ಅದು ಕೊಡಲೇಬೇಕಾಗ್ತದೆ. ಅದು ಅಥವಾ ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದಾರೆ, ಗೊತ್ತಿಲ್ಲ ನನಗೆ, ವಿಷಯ ಗೊತ್ತಿಲ್ಲ ಅಂದರೆ ಮಾತಾಡೋದು ಸರಿಯಲ್ಲ. ನಾನು ವಿಷಯ ತಿಳ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಮಾಡ್ತೇನೆ.
ಅಲ್ಲ, ಮಾನ್ಯತೆ ದೃಷ್ಟಿಯಿಂದನೇ ಕೊಟ್ಟಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ, ನನಗೆ ನೀವು ಹೇಳ್ತೀರಾ, ಅದು ನಾನು ತಿಳ್ಕೊಬೇಕಲ್ಲ.
ಆದರೆ ನಮ್ಮಲ್ಲಿ
ಅಥವಾ ನಮಗೇನಾದರೂ
ನೀರಿನ ಕೊರತೆ, ಯಾಕಂದ್ರೆ ನೀವು ಸರಾಸರಿ ಸ್ಟಾಕ್
ನೋಡಿ ಒಂದು ಹೇಳ್ತೀನಲ್ಲ ಇವತ್ತಿನ ಕೇಳಿ. ನಾನು ಈಗಾಗಲೇ ಅಲ್ಲಿ ಒಂದು ಗಲ್ಗಲಿ ಬ್ಯಾರೇಜನ್ನು ಎತ್ತರಪಡಿಸಿದ್ದೀನಿ. ಯಾವಾಗ ಜಾಕೆಟಿಂಗ್ ಮೂಲಕ ನಮ್ಮ ಕೊರ್ತಿ ಕೋಲಾರ ಬ್ಯಾರೇಜನ್ನು ಎತ್ತರನೂ ಕೂಡ ಮಾಡಿದ್ದೀನಿ. ನಮ್ಮಲ್ಲಿ ಕೂಡ ವಿಶೇಷವಾಗಿ ಕುಡಿ ನೀರಿಗೆ ಯಾವ ಕಾಲಕ್ಕೂ ಸಮಸ್ಯೆ ಆಗೋದಿಲ್ಲ. ಲೈವ್ ಸ್ಟೋರೇಜ್ನಲ್ಲೇ ನಾವು ಇದು ಮಾಡ್ತೀವಿ. ಅವಶ್ಯಕತೆ ಬಿದ್ದರೆ ಡೆಡ್ ಸ್ಟೋರೇಜ್ನಲ್ಲೂ ನಾವು ತೆಗೆದುಕೊಳ್ಬೋದು. ಆದ್ರೆ ಆ ಒಂದು ಸಂದರ್ಭ ಬರೋದಿಲ್ಲ. ಇದೆಲ್ಲವನ್ನು ಕೂಡ ಲೆಕ್ಕ ಹಾಕಿನೇ ನಮ್ಗೆ ಎಷ್ಟೆಷ್ಟು ಬೇಕು ಅನ್ನೋದು ತಿಳ್ಕೊಂಡೇ ಇವತ್ತು ದಿವಸ ಇಲಾಖೆ ಕೆಲಸ ಮಾಡಿರ್ತದೆ. ಅದೆಲ್ಲವನ್ನು ತಿಳ್ಕೊಂಡು ಮಾನವೀಯತೆಯಿಂದ ಕೊಡ್ಬೇಕಾದ್ರೆ ಕೊಡಬೇಕು, ತಗೊಳ್ಳೋದಂತ ಇರ್ತದೆ. ಮಹಾರಾಷ್ಟ್ರದವ್ರು ನಮ್ಗೆ ಕೊಡ್ತಿದ್ರು, ನಾವು ಅವ್ರಿಗೆ ಕೊಡ್ತಿದ್ವಿ, ಹಿಂಗೆ ಒಂದು ಇದು ಇರ್ತದೆ. ಅಥವಾ ಅವರ ಅಲೋಕೇಶನ್ದಲ್ಲಿ ಇವತ್ತು ದಿವಸ ಏನಾದರೂ ಇದು ಇರ್ತಂದರೆ ಅದು ನನಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಂಡು ನಾನು ನಿಮಗೆ ಪ್ರತಿಕ್ರಿಯೆ ನೀಡ್ತೇನೆ.
ಸರ್, KDP ಮೀಟಿಂಗ್ನಲ್ಲಿ ಈಗ ಸ್ಟ್ರಾಂಗ್ ಕಳಿಸಿತ್ತು, ಯಾಕಂದ್ರೆ ಯಾರ್ಯಾರಿಗೆ ಯಾವ ರೀತಿ ಆಗಿತ್ತು ತೊಂದರೆ ಎಲ್ಲ ಆಗ್ತಾ ಇದೆ, ಜನರಿಗೆಲ್ಲ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ಅದೇ ಇವತ್ತು ದಿವಸ ಭಾಳಷ್ಟು ವಿದ್ಯುತ್ ಸಮಸ್ಯೆಗಳನ್ನ ಇತ್ತು. ವಿದ್ಯುತ್ತು ಮಕ್ಕಳ ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತು ದಿವಸ ಸಾಯಂಕಾಲ ಸಿಂಗಲ್ ಫೇಸ್ನಲ್ಲಿ ರೈತರ ಒಂದು ಸಮಸ್ಯೆ, ರೈತರಿಗೆ ನೀವು ಹಗಲತ್ತು ನೀವು ಮಾಡ್ಕೊಳ್ಳಿ, ಆ ಮಕ್ಕಳ ಅಭ್ಯಾಸ ಮಾಡೋ ಟೈಮ್ನಲ್ಲಿ ಅದರಲ್ಲಿ ಇದು ಮಾಡೋದು ಸರಿಯಲ್ಲ. ಅವರು ರೈತರ ಮಕ್ಕಳೇ ಅಲ್ಲ, ಮಕ್ಕಳು ಪ್ರಯಾರಿಟಿ ಸಿಗಬೇಕು. ಎರಡನೇದಾಗಿ ಇವತ್ತು ಇನ್ನೂ ಅನೇಕ ವಿಚಾರಗಳಿತ್ತು. ನಿನ್ನೆ Shivanand Patil ತಮ್ಮ ಒಂದು ಜೋಳ ಖರೀದಿ ಬಗ್ಗೆ ಹೇಳಿದರು. ಏನೂ ಖರೀದಿನೇ ಆಗ್ತಾ ಇಲ್ಲ ಇವತ್ತು. 700 ರೂಪಾಯಿ 800 ರೂಪಾಯಿ ಜಾಸ್ತಿ ಕೊಟ್ಟರು ಕೂಡ ನಮ್ಮಲ್ಲಿ ಪ್ರೊಕ್ಯೂರ್ಮೆಂಟ್ ಆಗ್ತಾ ಇಲ್ಲ ಅಂತೇಳಿ ಅದು ಭಾಳ ಒಂದು ಕಳವಳಕಾರಿಯಾದಂಥ ವಿಚಾರ. ಮತ್ತು ಅನೇಕ ತೊಗರಿ ವಿಚಾರದಲ್ಲಿ ಇವತ್ತು ಸರಿಯಾಗಿ ನಮ್ಮ ಇನ್ಶೂರೆನ್ಸ್ ಆಗಬೇಕು, ಇವರೆಲ್ಲರೂ ಕೆಲಸ ಮಾಡಬೇಕು ಅನ್ನೋದು ಎಲ್ಲರ ಆಶಯ ಆಗಿತ್ತು. ರೈತರಿಗೆ ಇವತ್ತು ಸಹ ಅದರಿಂದ ಒಳ್ಳೇದಾಗಬೇಕು. ಆ ಜೊತೆಗೆ ಸರಾಯಿದು ಕೂಡ ಇವತ್ತು ನಿನ್ನೆ ಅದೊಂದು ಸ್ವಲ್ಪ ತಾಕೀತು ಮಾಡಿದ್ದೀನಿ. ಪದೇ ಪದೇ ಅಲ್ಲಿ ಹೋಗಿ ಅಂಗಡಿಯಲ್ಲಿ ಇರ್ತಾರೆ, ಕಿರಾಣಿ ಕೂಡ ಮಾಡ್ತಾರೆ, ಎಲ್ಲರೂ ಕೂಡ ಇವತ್ತು ಹಿಂದಿನೂ ಕೂಡ ರಗಡ್ ಸಲ ತಾಕೀತು ಮಾಡಿದ್ದೀನಿ.
ಹೌದು, ಕಿರಾಣಿ ಅಂಗಡಿಯಲ್ಲಿ ಕೂಡ
ಈಗೂ ಬೆಳಗ್ಗೆ ಕೆಲವು ಜನ ಬಂದಿದ್ದರು, ಸರ್ ನೀವು ಹೇಳಿದ ಮೇಲೆ ಇವತ್ತು ದಿವಸ ಬೇರೆ ಬೇರೆ ಅದರಿಂದ ಶೋಷಣೆಯೂ ಕೂಡ ಆಗ್ತಾಯಿದೆ. ಅದೇ ಸರಾಯಿ ಅಂಗಡಿ ಬಂದ್ ಮಾಡೋದಿರಲಿ, ಬೇರೆ ಬೇರೆ ಥರ ಶೋಷಣೆ ಆಗ್ತದೆ ಅಂತ ಇವತ್ತು ಒಂದು ಡೆಲಿಗೇಷನ್ ಬಂದಿತ್ತು. ಅದೆಲ್ಲನೂ ಮತ್ತೆ SP ಅವ್ರ ಕಡೆ ಮಾತನಾಡ್ತೇನೆ. ಹೀಗೆ ಒಟ್ಟಾರೆ ಕುಡಿ ನೀರಾಗಲಿ, ನಮ್ಮ JJM work ಎಲ್ಲ ಭಾಳಷ್ಟು ಇವತ್ತು ದಿವಸ ಇತ್ತು. ನಿನ್ನೆ ಒಂದು ಸ್ವಲ್ಪ ಚುರುಕು ಮುಟ್ಸಿದ್ದೀವಿ. ಈಗ ಅದನ್ನು ಫಾಲೋ ಅಪ್ ಮಾಡ್ತೀನಿ, ಇವತ್ತು ದಿವಸ ಫಾಲೋ ಅಪ್ ಮಾಡ್ತೀನಿ. ಕೆಲವೊಂದು COS ಅವ್ರಿಗೂ ಕೂಡ, ಜಿಲ್ಲಾ ಪಂಚಾಯತ್ COಗೂ ಕೂಡ ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ, ಕೆಲವು ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ. ಇದೆಲ್ಲ ನೋಡಿಕೊಂಡು ಇವತ್ತು ದಿವಸ ಸ್ವಲ್ಪ ಕಟ್ಟುನಿಟ್ಟಾಗಿ ಒಂದು ಸ್ವಲ್ಪ ಆಡಳಿತಕ್ಕೆ
ಅಲ್ಲ, ನೀವು ಹಲವು ಬಾರಿ ವಾರ್ ಮಾಡಿದ್ರು ಕೂಡ ಇದು ಎಚ್ಚೆತ್ಕೊಳ್ತಾ ಇಲ್ಲ ಸರ್ ಅಧಿಕಾರಿಗಳು.
ಅದೆಲ್ಲ ಈಗ ಇನ್ನು ಮುಂದೆ ಮುಂದೆ ಒಂದು ಇದು ಕಡೆ ವಾರ್ನಿಂಗ್ ಇವತ್ತು. ಇದರಲ್ಲಿ ಸುಧಾರಣೆ ಆಗದಿದ್ರೆ ಮುಂದಿನ ಸಲ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಏನು ಕ್ರಮ ಕೈಕೊಳ್ತೇನೆ.
Yes sir, thank you.
Thank you. Shivaratri ಬಿಟ್ಟು ಬರೀಲಿಕ್ಕೆ ಅಂತ.